Hi hello friends, good morning.
Good morning, ಇವತ್ತು ಕೊಡ್ತೀನಿ.
ನೋಡಿ, ಈಗೊಂದು ಸ್ಪೈಸಿ ಚಿಕನ್ ಮಾತಾಡಬೇಡಂತೆ ಅಂತ ಅದಕ್ಕೆ ಏನೇನು ನೋಡ್ಕೊಳ್ಳಿ.
ಅದಕ್ಕೆ ಏನೇ ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳಿ
ಚಿಕನ್.
ಫ್ರೆಂಡ್ಸ್. ಅದಕ್ಕೆ ಏನೇನು ಬೇಕು ಅಂದರೆ ಈರುಳ್ಳಿ ಒಂದು ನಾಲ್ಕು ತೊಗೊಂಡಿದ್ದೀನಿ, ಸಣ್ಣಗೆ ಹೆಚ್ಕೊಂಡಿದ್ದೀನಿ. ನಾಲ್ಕು ಮೀಡಿಯಮ್ ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ ಒಗ್ಗರಣೆಗೆ ಹಾಕೋಕ್ಕೆ. ಮತ್ತು ಐದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ಲಿಟ್ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ಸೀಳು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನನ್ನ ಡಿಸ್ಟರ್ಬೆನ್ಸ್ ತುಂಬ ಡಿಸ್ಟರ್ಬೆನ್ಸ್ ಫ್ರೆಂಡ್ಸ್. ಆಮೇಲೆ ನೋಡಿ, ಶುಂಠಿ ಜಜ್ಜಿ ಇಟ್ಕೊಂಡಿದ್ದೀನಿ. ಅದನ್ನು ಜಜ್ಜಿ ಇಟ್ಕೊಂಡ್ರೇ ಚೆನ್ನಾಗಿರುತ್ತೆ ಬಾಯಿಗೆ ಸಿಕ್ಕಿದ್ರೆ. ಮತ್ತು ಬೆಳ್ಳುಳ್ಳಿನೂ ಜಜ್ಜಿ ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟು ಒಗ್ಗರಣೆ ಹಾಕಕ್ಕೆ ಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ನಾನು ಚಿಕನು ಒಂದು ಮುಕ್ಕಾಲು ಕೆ ಜಿ ತೊಗೊಂಡಿದ್ದೀನಿ. ಇವತ್ತು ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ, ಮುಕ್ಕಾಲು ಕೆ ಜಿ ಇದೆ ಚಿಕನ್ನು. ಸೊ ಇದೆಲ್ಲ ರುಬ್ಬ ಅಂಥದ್ದು. ಅದಕ್ಕೆ ರುಬ್ಬಕ್ಕೆ ಏನೇನು ಬೇಕು ಹೇಳ್ತೀನಿ ನೋಡಿ. ರುಬ್ಬಕ್ಕೆ ರುಬ್ಬಕ್ಕೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಎಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮೂರು ಸಿ ಪೀಸ್ ಚಕ್ಕೆ ತೊಗೊಂಡಿದ್ದೀನಿ, ಒಂದು ಒಂದೂವರೆ ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜು ಒಂದು ಅರ್ಧ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ಸ್ವಲ್ಪ, ಮತ್ತು ಕರಿಬೇವು ಸೊಪ್ಪನ್ನು ತೊಗೊಂಡಿದ್ದೀನಿ. ಮತ್ತು ಇದು ನೋಡಿ ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ ಫ್ಲೇವರ್ಗೋಸ್ಕರ, ಅಂದರೆ ಅದ್ರ ಘಮ ಚೆನ್ನಾಗಿರುತ್ತೆ ಅಂತ. ಸೊ ಇವಾಗ ನಾವು ಇದನ್ನು ಹುರ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಏನೇನೆಂದರೆ ಇವಾಗ ಬಾಣಲಿಗೆ ಎಣ್ಣೆ ಹಾಕೋತಾ ಇದ್ದೀನಿ ನೋಡಿ. ಒಂದು ಒಂದೂವರೆ ಸ್ಪೂನ್ ಎಣ್ಣೆನೇ ಹಾಕ್ಕೊಂಡಿದ್ದೀನಿ ಬಾಣಲಿಗೆ. ಒಂದೂವರೆ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯೋಕ್ಕೆ ಇಟ್ಟಿದ್ದೀನಿ. ಸೊ ಇವಾಗ ಇದಕ್ಕೆ ಮೂರು ಪೀಸು ತೊಗೊಂಡಿರೋ ಅಂಥ ಚಕ್ಕೆ ಹಾಕ್ತಾಯಿದ್ದೀನಿ. ಆ ಚಕ್ಕೆ ಸ್ವಲ್ಪ ಇದಾದಮೇಲೆ ಬಾಡಿದ್ಮೇಲೆ ನೆಕ್ಸ್ಟು ನಾನು ಹಸಿಮೆಣ್ಸಿನ್ಕಾಯಿ ನೋಡಿ ಒಂದು ಮೂರು ನಾಲ್ಕು ಐದು ಆರು ಏಳು ಎಂಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಅದನ್ನು ಸ್ಲಿಟ್ ಮಾಡಿಕೊಂಡು ಹುರಿದ್ರೆ ಒಳ್ಳೆಯದು ಫ್ರೆಂಡ್ಸ್. ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಎಗ್ರು ಬಿಡುತ್ತೆ ಮುಖಕ್ಕೆ, ಸ್ವಲ್ಪ ಸ್ಲಿಟ್ ಮಾಡಿ ಹಾಕ್ಕೊಳ್ಳಿ. ಇವಾಗ ಇದು ಮೂರೂ ನಾನು ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಅಷ್ಟೇ. ಮತ್ತು ಎಂಟು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಮೂರು ಪೀಸು ಚಕ್ಕೆ. ಇದನ್ನು ಇವಾಗ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ ಹೆಂಗೆ ಚೆನ್ನಾಗಿ ಇದಾಗ್ತಾಯಿದೆ.
ನೋಡಿ, ಚೆನ್ನಾಗಿ ಹುರಿತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕದು, ಬಾಡ್ಕೋಬೇಕು. ಅದಾದಮೇಲೆ ಇವಾಗ ನಾನು ನೆಕ್ಸ್ಟು ಏನು ತೊಗೊಳ್ತೀನಿ ಅಂದರೆ ಟೊಮೊಟೊ ತೊಗೋತಾ ಇದ್ದೀನಿ ನೋಡಿ. ಒಂದೂವರೆ ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ ಒಂದು ಒಂದು ಅರ್ಧ ಟೊಮೆಟೊ ತೊಗೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಎಲ್ಲ ಹಾಕಿ ಫ್ರೈ ಮಾಡಬೇಕು. ಟೊಮೊಟೊ ತುಂಬ ಚೆನ್ನಾಗಿ ಮೆತ್ತಗೆ ಬೆಂದರೆ ಒಂಥರ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಸೊ ಈಗ ಟೊಮೊಟೊ ಮೆತ್ತಗಾಗಬೇಕಲ್ಲ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡ್ರೆ ಸ ಟೊಮೊಟೊ ಬೇಗ ಸ್ವಲ್ಪ ಮೆತ್ತಗೆ ಚೆನ್ನಾಗಾಗುತ್ತೆ. ಇವಾಗ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ನೋಡಿ ಎಲ್ಲ ಟೊಮೊಟೊ ಎಷ್ಟು ಚೆನ್ನಾಗಿ ಬಾಡಿದೆ. ಎಲ್ಲ ಅಂದರೆ ಮೆತ್ತಗಾಗಿದೆ ಟೊಮೆಟೊ. ಇವಾಗ ಇದನ್ನು ಒಂದು ಕಡೆ ತೆಗೆದಿಟ್ಕೊಳ್ಳೋಣ. ಮತ್ತು ಕೊತ್ತಂಬರಿ ಸೊಪ್ಪು ಪುದೀನ ಏನೇನು ತೊಗೊಂಡಿದ್ದೀನಿ ಅದು ಸುಮ್ಮನೆ ಆ ಬಾಣಲಿಲಿ ಹಾಕಿಡ್ತೀನಿ. ಎಲ್ಲ ಮಸಾಲೆ ಸ್ವಲ್ಪ ಆರಬೇಕಲ್ವ, ಆರಿದ್ಮೇಲೆ ಅದನ್ನು ಮಿಕ್ಸಿಗೆ ಹಾಕೊಳ್ಳೋಣ. ಇದೆಲ್ಲ ನಾನೇನು ಹುರಿದಿಲ್ಲ, ಕೊತ್ತಂಬರಿ, ಕರಿಬೇವು ಮತ್ತು ಪುದೀನ ಸೊಪ್ಪೆಲ್ಲ ಏನು ಫ್ರೈ ಮಾಡ್ಕೊಂಡಿಲ್ಲ, ಅದೆಲ್ಲ ಸುಮ್ಮನೆ ಹಂಗೆ ಹಾಕ್ಕೊಂಡಿದ್ದೀನಿ. ಅದು ಆರಲಿ ಅಂತ ಇಟ್ಕೊಂಡಿದ್ದೀನಿ, ಅದೆಲ್ಲ ರುಬ್ಬ ಅಂತ ಐಟಮ್ ಅದು. ನೋಡಿ, ಇವಾಗ ಅದನ್ನು ಒಂದು ಕಡೆ ತೆಗೆದಿಟ್ಬಿಡೋಣ. ಆರೋವರೆಗೂ ನಾವೇನು ಮಾಡೋಣ ಅಂದರೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಮೂರು ಸ್ಪೂನು, ಮೂರುವರೆ ಸ್ಪೂನು, ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಮುಂದೆ ಇದ್ದರೆ ಚೆನ್ನಾಗೇ ಇರುತ್ತೆ ಸ್ನೇಹಿತರೆ, ಇದಕ್ಕೆ ಎಣ್ಣೆ ಜಾಸ್ತಿ ಇರಬೇಕು ಇದಕ್ಕೆ. ನಾನಿಲ್ಲಿ ಸ್ವಲ್ಪ ಹಾಕೊ ಮೂರು ಸ್ಪೂನು ಮೂರುವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಚಿಕನ್ ಕಡಿಮೆ ಇರೋದ್ರಿಂದ. ನೀವು ಎಷ್ಟೆಷ್ಟು ತೊಗೋತೀರ ಚಿಕನು ಅಷ್ಟಕ್ಕೆ ಇದು ಮಾಡ್ಕೊಳ್ಳಿ. ಮತ್ತು ಇವಾಗ ನೋಡಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಕರಿಬೇವು ಎಲ್ಲ ಹಾಕ್ತಾಯಿದ್ದೀನಿ ಬಾಡೋದಕ್ಕೆ. ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಕರಿಬೇವು ಕೂಡ ಹಾಕಬೇಕು ಇದಕ್ಕೆ, ಬಾಡೋದಕ್ಕೂ ಹಾಕಬೇಕು, ಅಂದರೆ ಒಗ್ಗರಣೆಗೂ ಹಾಕಬೇಕು, ರುಬ್ಬೋದಕ್ಕೂ ಹಾಕಬೇಕು ಇದನ್ನು. ಸೊ ನೋಡಿ ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಆದಷ್ಟು ಸಣ್ಣಗೆ ಹೆಚ್ಕೊಳ್ಳಿ. ಸಣ್ಣ ನಾನು ಸಣ್ಣಗೆ ಹೆಚ್ಚಿದ್ದೀನಿ, ಇನ್ನೂ ಬೇಕಾದರೂ ಸಣ್ಣಗೆ ಹೆಚ್ಚಿದ್ರು ಒಳ್ಳೆಯದೇ ಇದು, ಚೆನ್ನಾಗಿರುತ್ತೆ. ಇದಕ್ಕೆ ಈ ಚಿಕನ್ಗೆ ಈರುಳ್ಳಿ ಸ್ವಲ್ಪ ಸಣ್ಣಗೆ ಹೆಚ್ಕೋಬೇಕು. ನೋಡಿ ಈರುಳ್ಳಿ ಎಲ್ಲ ಇವಾಗ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ತಾ ಇದ್ದೀನಿ. ಚೆನ್ನಾಗಿ ಬಾಡಬೇಕು ಈರುಳ್ಳಿ. ಸೊ ನೋಡಿ ಎಲ್ಲ ಬಾಡ್ತಾ ಇದೆ. ಮೆಣಸಿನ್ಕಾಯಿ ಯಾವಾಗಲೂ ಸ್ಲಿಟ್ ಮಾಡಿ ಹಾಕೊಳ್ಳಿ ಫ್ರೆಂಡ್ಸ್, ಒಗ್ಗರಣೆಗಾದರೂ ಯಾವುದಕ್ಕಾದರೂ ಅಷ್ಟೇ, ಇಲ್ಲಾಂದರೆ ಮುಖಕ್ಕೆ ಎಗರ್ಬಿಡುತ್ತೆ ಇದು ಮೆಣಸಿನ್ಕಾಯಿ. ಸೊ ನೋಡಿ ಇವಾಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಐದು ಮೆಣಸಿನ್ಕಾಯಿ ಏನೋ ತೊಗೊಂಡಿದ್ದೀನಿ ನಾನು, ಏನೂ ಅಲ್ಲ, ಐದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಜಜೀರಾ ಅಂತ ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲನೂ ಈಗ ನಾನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಹ್ಞೂ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ನೋಡಿ ಎಲ್ಲ ಕ್ಲೀನಾಗೆ ಫ್ರೈ ಆಗ್ತಾಯಿದೆ.
ಮೆಣಸಿನ್ಕಾಯಿ ಒಂದು ಐದು ತೊಗೊಳ್ಳಿ ಸಾಕು. ಖಾರ ಬೇಕಾದರೆ ಇನ್ನೂ ಸ್ವಲ್ಪ ಖಾರ ತೊಗೋಬೋದು, ಏನು ತೊಂದರೆ ಇಲ್ಲ ಅದರಲ್ಲಿ. ಇದು ಹೆಸ್ರಿರೋದೇ ಸ್ಪೈಸಿ. ಆಮೇಲೆ ಜೀರಿಗೆ ಹಾಕೋದು ಮರ್ತೋಗಿದೆ ಫ್ರೆಂಡ್, ಜೀರಿಗೆ ಹಾಕಬೇಕು ಒಗ್ಗರಣೆಗೆ ಫಸ್ಟು. ಸೊ ನೋಡಿ, ಅದಕ್ಕೆ ಇಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿ ಇಟ್ಟು ಅಲ್ಲಿ ಹಾಕಿದ್ದೀನಿ. ಇವಾಗ ಎಣ್ಣೆ ಈ ಜೀರಿಗೆ ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಎಲ್ಲ ಚೆನ್ನಾಗಿ ಫ್ರೈನೂ ಕೂಡ ಆಗ್ತಾ ಆಗಿದೆ. ಇನ್ನೇನು ಅದನ್ನು ತೆಗೆದು ಈಗ ಚಿಕನ್ ಹಾಕೋಣ. ಚಿಕನ್ನು <coughs> ಎಲ್ಲ ಅದಕ್ಕೆ ಹಾಕಿ ಎಲ್ಲ ಚಿಕನ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ಜೀರಿಗೆ ಫಸ್ಟೇ ಹಾಕೊಳ್ಳಿ ಒಗ್ಗರಣೆಗೆ. ಸಾರಿ, ನಾನು ಫಸ್ಟ್ ತೋರಿಸ್ಲಿಲ್ಲ ನಿಮಗೆ. ಜೀರಿಗೆ ಫಸ್ಟೇ ಹಾಕೋಬೇಕು. ಒಂದೊಂದು ಒಂದು ಸ್ಪೂನ್ ಹಾಕೊಂಡ್ರೂ ತುಂಬ ಚೆನ್ನಾಗೇ ಇರುತ್ತೆ ಜೀರಿಗೆ. ನಾನು ಚಿಕನ್ ಕಡಿಮೆ ಇರೋದ್ರಿಂದ ಕಮ್ಮಿ ಕಮ್ಮಿ ಜೀರಿಗೆ ಹಾಕಿದ್ದೀನಿ. ಏನು ಇದರಲ್ಲಿರೋ ಮೆಷರ್ಮೆಂಟು ನೀವು ಜಾಸ್ತಿ ತೊಗೊಂಡ್ರೆ ಜಾಸ್ತಿ, ಕಮ್ಮಿ ತೊಗೊಂಡ್ರೆ ಕಮ್ಮಿ, ಆ ಥರ ಮಾಡ್ಕೊಳ್ಳಿ ಮೆಷರ್ಮೆಂಟ್ನ. ಇವಾಗ ನಾನಿಲ್ಲಿ <coughs> ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ಸ್ವಲ್ಪ. ಮತ್ತು ಅರಿಶಿನ ಪುಡಿ ಹಾಕಾದ್ಮೇಲೆ ನೆಕ್ಸ್ಟು ಇದಾಕಬೇಕು ಫ್ರೆಂಡ್ಸ್. ಏನಂದರೆ ಒಂದೇ ಒಂದು ಸ್ಪೂನು ಚಿಲ್ಲಿ ಪೌಡರು, ಒಂದೇ ಒಂದು ಸ್ಪೂನ್ ಚಿಕ್ಕ ಸ್ಪೂನಲ್ಲಿ ತೊಗೊಂಡಿದ್ದೀನಿ ಚಿಲ್ಲಿ ಪೌಡರು. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ರುಬ್ಬಕ್ಕೂ ಹಾಕ್ಕೊಂಡಿದ್ದೀವಿ, ಒಗ್ಗರಣೆಗೂ ಹಾಕಿದ್ದೀವಿ, ಅದಕ್ಕೋಸ್ಕರ ಒಂದೇ ಒಂದು ಸ್ಪೂನ್ ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ ನಾನು. ಇದು ಖಾರ ಜಾಸ್ತಿ ಇರುತ್ತೆ ಚಿಲ್ಲಿ ಪೌಡರು. ಮತ್ತು ಒಂದು ಸ್ಪೂನು ಧನಿಯಾ ಪುಡಿ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಚಿಲ್ಲಿ ಪೌಡರು, ಒಂದು ಸ್ಪೂನ್ ಧನಿಯಾ ಪೌಡರು ಚಿಕ್ಕ ಸ್ಪೂನಲ್ಲಿ. ಯಾಕಂದರೆ ಚೆನ್ನಾಗಿರುತ್ತೆ ತುಂಬಾ ಟೇಸ್ಟು. ನೀವು ಮಾಡ್ಕೊಂಡು ನೋಡಿ ತಿನ್ನಿ ಹೆಂಗಿರುತ್ತೆ ಅಂತ. ಇವಾಗ ಇದನ್ನೆಲ್ಲ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಚೆನ್ನಾಗಿ ಎಲ್ಲ ಕೆಳಗಿಂದೆಲ್ಲ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಳೋಣ, ಮಾಡೋಣ ಇದರಲ್ಲಿ. ಮತ್ತು ಫ್ರೆಂಡ್ಸ್, ಇದು ತುಂಬ ತುಂಬಾ ಟೇಸ್ಟಿ, ಸ್ಪೈಸಿಯಾಗಿರುತ್ತೆ. ಅದು ಚಳಿಗಾಲ ಬಿಸಿಲುಗಾಲ ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಸ್ವಲ್ಪ ಚಿಕನ್ಗೆಲ್ಲ ಉಪ್ಪು ಹಿಡೀಲಿ ನೋಡಿ ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಸತಿ ಗ್ರೇವಿ ಆಗೋವಾಗ ಅದನ್ನು ಚೆನ್ನ ಇನ್ನೊಂದು ಸತಿ ಚೆಕ್ ಮಾಡಿ, ಉಪ್ಪು ಸಾಕಾಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಅಂದರೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಮಾಡ್ಕೊಬೇಡಿ ಉಪ್ಪು. ಯಾಕಂದರೆ ಕಮ್ಮಿ ಇದ್ರಾದರೂ ಸ್ವಲ್ಪ ತಿನ್ಬೋದು, ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ನೋಡಿ, ಇವಾಗ ಚಿಕನ್ ಎಲ್ಲ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡಿಕೊಂಡು ಇದನ್ನು ಮುಚ್ಚಿಟ್ಬಿಡ್ತೀನಿ ಬೇಯೋಕ್ಕೆ. ಈಗ ನೋಡಿ, ಹುರ್ಕೊಂಡಿರೋ ಅಂಥ ಮಸಾಲೆನ, ಅದೇ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಮೆಣಸಿನ್ಕಾಯಿ ಇದೆಲ್ಲ ಇವಾಗ ಮಿಕ್ಸಿಗೆ ಹಾಕ್ಕೊಂಡು, ಈಗ ನೋಡಿ ಎಲ್ಲ ಆರಿದೆ, ಕ್ಲೀನಾಗಿ ಚೆನ್ನಾಗಿ ಆರಿದೆ. ಎಲ್ಲ ಹಾಕ್ಕೊಂಡು ಇದನ್ನು ಕ್ಲೀನಾಗೆ ಚೆನ್ನಾಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಕರ್ ಎಲ್ಲ ಹಾಕ್ಬಿಡಿ, ನಾವು ಏನು ಹುರ್ಕೊಂಡಿದ್ದೀವಿ ಅದಷ್ಟು ಹಾಕ್ಬಿಡಿ. ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹಾಕ್ಬಿಡಿ. ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗೆ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಇಟ್ಕೊಳ್ಳಿ <coughs> ಚೆನ್ನಾಗಿ. ಇವಾಗ ನೋಡಿ, ಈಗ ಮಸಾಲೆ ರುಬ್ಬಾಯಿತು. ನೋಡಿ ಎಷ್ಟು ಫೈನ್ ಪೇಸ್ಟ್ ಆಗಿದೆ. ಅದೆಲ್ಲ ಇವಾಗ ನಾನು ಚಿಕನ್ ಜೊತೆಗೆ ಸೇರಿಸ್ತಾ ಇದ್ದೀನಿ. ತುಂಬ ಈಸಿ ಫ್ರೆಂಡ್ಸ್, ಕಮ್ಮಿ ಇಂಗ್ರೀಡಿಯೆಂಟ್ಸು, ಏನು ಜಾಸ್ತಿ ಇಲ್ಲ ಕೆಲಸ ಇದಕ್ಕೆ, ತುಂಬ ಕಮ್ಮಿಯಲ್ಲೇ ಆಗಿಬಿಡುತ್ತೆ.
ತುಂಬ ಸ್ಪೈ ಇಂಗ್ರೀಡಿಯೆಂಟ್ಸು ಅಂಥದ್ದೆಲ್ಲ ಏನೂ ಇಲ್ಲ. ಇವಾಗ ನೋಡಿ, ಖಾರ ಹಾಕಿದ ತಟ್ಟೆ ಸ್ವಲ್ಪ ಖಾರ ಅಂಟ್ಕೊಂಡಿತ್ತು, ಅದೆಲ್ಲ ನೀರಲ್ಲಿ ಹಾಕಿ ತೊಳಿತಾ ತೊಳೆದು ಅದಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ಇವಾಗ ಮಿಕ್ಸಿ ಜಾರು ಕ್ಲೀನಾಗೆಲ್ಲ ಅದರಲ್ಲಿ ಖಾರ ಎಲ್ಲ ಮೆತ್ಕೊಂಡಿತ್ತಲ್ಲ, ಅದೆಲ್ಲ ಆ ನೀರಲ್ಲಿ ಹಾಕಿ ಆ ನೀರು ಸ್ವಲ್ಪ ಹಾಕ್ತಾಯಿದ್ದೀನಿ. ಇವಾಗ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕ್ಲೀನಾಗೆ ಬೇಯಕ್ಕೆ ಬಿಡೋಣ ಚಿಕನ್ನ. ನೋಡಿ, ಚಿಕನ್ನು ಬೇಯಕ್ಕೆ ಸ್ಟಾರ್ಟ್ ಆಗ್ತಿದೆ. ಇವಾಗ ಒಂದು ಸ್ಪೂನಷ್ಟು ನಾನು ಗರಂ ಮಸಾಲ ಹಾಕೋತಾ ಇದ್ದೀನಿ. ಆ ಗರಂ ಮಸಾಲನೂ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು <clears throat> ಬೇಯೋಕ್ಕೆ ಬಿಡಬೇಕು ಚಿಕನ್ನ. ಒಂದು ತಟ್ಟೆ ಮುಚ್ಚಿಬಿಟ್ಟು ಬೇಯೋಕ್ಕೆ ಬಿಟ್ಬಿಡಿ, ಆವಾಗ ತುಂಬ ಚೆನ್ನಾಗಿ ಬೇಯುತ್ತೆ ಅದು ಚಿಕನ್ನು. ಚಿಕನ್ ಏನು ಬೇಗ ಬೆಂದೋಗುತ್ತೆ. ಸೊ ನೋಡಿ, ಗ್ರೇವಿ ಆಯಿತು. ನೋಡಿ, ಈ ಈ ಮ ಈ ಇದಕ್ಕೆ ನಾನು ಇಷ್ಟ ಇಷ್ಟು ಗಟ್ಟಿಗೆ ನಾನು ಮಾಡ್ಕೊಂಡಿದ್ದೀನಿ ಗ್ರೇವಿನ. ಯಾಕಂದರೆ ನಮ್ಮ ನಾವು ಅನ್ನನೂ ಅದರಲ್ಲೇ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ, ಚಪಾತಿಗೆ, ರೈಸ್ಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಮಾಡ್ಕೊಂಡು ತಿನ್ನಿ. ಇಷ್ಟ ಆದರೆ ಇದನ್ನು ನಿಮಗೆ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರಿಪ್ಷನ್ನು ಮಾಡಿ ಪ್ಲೀಸ್. ನೋಡಿ, ಇವಾಗ ಡಿಶ್ ಔಟ್ ಮಾಡ್ತಾಯಿದ್ದೀನಿ ನಾನು. ಎಲ್ಲ ಚಿಕನ್ನ ತೆಗೆದು ಡಿಶ್ ಔಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಇಷ್ಟ ಆದರೆ ನಿಮಗೆ. ನೋಡಿ, ನೀಟಾಗಿ ಎಲ್ಲ ಡಿಶ್ ಔಟ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಾಗಿದೆ ನೋಡಿ. ಇನ್ನೂ ಬೇಕಾದ್ರೆ ನೀವು ಗಟ್ಟಿಗೆ ಮಾಡ್ಕೋಬೋದು. ಇನ್ನೂ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ರೂ ತಡೆಯುತ್ತೆ. ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಯಾಕಂದರೆ ವಯಸ್ಸಾದವ್ರು ಇದ್ದಾರಲ್ಲ ಮನೇಲಿ, ಅದಕ್ಕೋಸ್ಕರ ಅವ್ರಿಗೆ ಬಿ ಪಿ ಶುಗರ್ ಎಲ್ಲ ಇದೆ, ಅದಕ್ಕೋಸ್ಕರ ಎಣ್ಣೆ ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ. ಇನ್ನೂ ಎಣ್ಣೆ ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ, ಎಲ್ಲ ಡಿಶ್ ಔಟ್ ಮಾಡಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಚಿಕನು ಗ್ರೇವಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಸ್ವಲ್ಪ ಸ್ಪೈಸಿಯಾಗಿ ತಿನ್ನೋರ್ಗಂತೂ ಒಳ್ಳೆ ಬಾಯಿಗೆ ರುಚಿ ಕೊಡುತ್ತೆ ಈ ಚಿಕನು. ಒಂದು ಸತಿ ಮಾಡ್ಕೊಂಡು ನೋಡಿ, ಫಸ್ಟ್ ಒಂದು ಸತಿ ಎಲ್ಲ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋಂಥದ್ದು ಕರೆಕ್ಟಾಗಿದೆ ಮೆಷರ್ಮೆಂಟ್ ಎಲ್ಲ, ಅಷ್ಟಕ್ಕೆ ಬೇಕಾದ್ರೆ ಮಾಡ್ಕೊಂಡು ನೋಡಿ. ಸ್ವಲ್ಪ ಜಾಸ್ತಿ ಕಮ್ಮಿ ಆಯಿತು ಅಂದರೆ ಅದನ್ನು ಸ್ವಲ್ಪ ಮಸಾಲೆಗಳನ್ನ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಅದೇನು ಎಲ್ಲರಿಗೂ ಬರುತ್ತೆ ಮಾಡೋ ಅಂಥದ್ದು. ಇನ್ನು ಇದರಲ್ಲಿ ಇನ್ನೇನು ತೊಂದರೆ ಇಲ್ಲ, ಏನು ಕಷ್ಟ ಇಲ್ಲ ಫ್ರೆಂಡ್ಸ್, ಇದು ಆರಾಮಾಗಿ ಮಾಡ್ಬೋದು. ಓಕೆ, ನೋಡ್ಕೊಂಡು ಬಾಯ್ ಫ್ರೆಂಡ್ಸ್, ನೆಕ್ಸ್ಟಲ್ಲಿ ಮೀಟ್ ಮೀಟ್ ಮಾಡಿ.